Hi friends, welcome back to my YouTube channel. ನಾನಿವತ್ತು ಪಪ್ಪಿ ಅನ್ನುವಂಥ ಸಿನಿಮಾದ ಟ್ರೈಲರ್ ನೋಡಿದೆ. ಟ್ರೈಲರ್ ತುಂಬ ಸಖತ್ತಾಗಿದೆ. ಆ ಟ್ರೈಲರ್ ಕುರಿತು ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪಪ್ಪಿ ಸಿನಿಮಾವು ಉತ್ತರ ಕರ್ನಾಟಕ ಭಾಷಾ ಶೈಲಿಯಲ್ಲಿರುವ ಒಂದು ಅದ್ಭುತವಾದ ಸಿನಿಮಾವಾಗಿದೆ. ಈ ಸಿನಿಮಾದಲ್ಲಿರುವ ಇಬ್ಬರು ಹುಡುಗರ ಮಧ್ಯದಲ್ಲಿನ ಮಾತುಕತೆ ತುಂಬ ಹಾಸ್ಯಮಯವಾಗಿ ಮೂಡಿಬಂದಿದೆ.
ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಹೂಲೆ, ನೀನೇನ್ ಅನ್ಕಂದಿ?
ನಾ ಟೊಮಟೊ ಅನ್ಕೊಂಬಿಟ್ಟೇನಿ.
ಮಬ್ಬ.
ಹುಡುಗನಿಗೆ ಪಪ್ಪಿ ಎನ್ನುವ ನಾಯಿ ಸಿಗುತ್ತೆ. ಆ ನಾಯಿ ಜೊತೆಗಿನ ಅವನ ಒಡನಾಟವನ್ನು ಈ ಸಿನಿಮಾದಲ್ಲಿ ಚಿತ್ರಿಸಲಾಗಿದೆ.
ನಿಮ್ ಜೊತೆ ಶಾಲೆಗೆ ಬರ್ತಿ ಪಪ್ಪಿ, ನನ್ನ ಫ್ರೆಂಡ್ನೆಲ್ಲ ಪರಿಚಯ ಮಾಡಿಸ್ತೀನಿ.
ಮಬ್ಬಡ್ಸಿಕೆ, ಫಸ್ಟ್ ನೀನ್ ಬಾಲೆ, ಆಮೇಲೆ ನಿನ್ ನಾಯಿನ್ ಕರ್ಕೊಂಬರಂತಿ.
ಈ ಸಿನಿಮಾದಲ್ಲಿರುವ ಎಲ್ಲ ಪಾತ್ರಗಳು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾತನಾಡಿರೋದ್ರಿಂದ ಈ ಮೂವಿ ನಿಮಗೆ ಹತ್ತಿರ ಅನಿಸ್ಬೋದು. ಎಕ್ಸ್ಪೆಷಲಿ ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಕೆಲಸ ಅರಸಿಕೊಂಡು ಬಂದಿರುವಂಥ ಕುಟುಂಬಗಳ ಬಗ್ಗೆ ಈ ಸಿನಿಮಾದಲ್ಲಿ ತಿಳಿಸ್ಕೊಡಲಾಗುತ್ತೆ. ಈ ಸಿನಿಮಾವನ್ನು ಆಯುಷ್ ಮಲ್ಲಿ ಅನ್ನುವಂಥವ್ರು ಡೈರೆಕ್ಷನ್ ಮಾಡಿದ್ದಾರೆ. ಪಪ್ಪಿ ಸಿನಿಮಾದ ಟ್ರೈಲರನ್ನು ನೀವು ಇನ್ನು ನೋಡದಿದ್ದರೆ ಕೂಡಲೇ ನೋಡಿ ಪ್ರೋತ್ಸಾಹಿಸಿ. ಟ್ರೈಲರ್ನ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ.